Friends, welcome back to my YouTube channel Anusha Girisha Kannada vlog. ನಾನು ಈ ಲಾಗ್ನ ಶನಿವಾರದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಲಾಗ್ ಆಗಿರುತ್ತೆ ಅಂದರೆ ನವರಾತ್ರಿಲಿ ಬನ್ನಿ ಮರಕ್ಕೆ ಹೋಗಿ ದೀಪ ಅಂಟಿಸೋದು ಅಂತ ಅಂದ್ಕೊಂಡಿದ್ದೆ. ಮತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೂ ಅಷ್ಟೇ ನಿಂಬೆಹಣ್ಣು ದೀಪ ಅಂಟಿಸೋಣ ಅಂತ ಅಂದ್ಕೊಂಡು ಆಲ್ಮೋಸ್ಟ್ ಆಗಲೇ ಗುರುವಾರದಿಂದ ಅಂಟಿಸ್ತಾ ಇದ್ದೀನಿ. ನಾನು ಸೋಮವಾರದಿಂದನೇ ಮಾಡಬೇಕಿತ್ತು, ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ಗುರುವಾರದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಗುರುವಾರ, ಶುಕ್ರವಾರ, ಇವತ್ತು ಶನಿವಾರ, ಇವತ್ತು 3 ದಿನದ್ದು ನಾನು ಪೂಜೆ ಮಾಡ್ತಾ ಇರೋದು. ಆದರೆ ನಿನ್ನೆ ಮೊನ್ನೆ ಎಲ್ಲ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹಂಗಾಗಿ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಶನಿವಾರದಿಂದ ಮತ್ತು ನೆಕ್ಸ್ಟು ಮಂಗಳವಾರವರೆಗೂ ದೀಪ ಅಂಟಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತೋರಿಸ್ತಾ ಹೋಗ್ತೀನಿ ಏನೇನು ಮಾಡ್ತೀನಿ ಅಂತ. ಬೆಳಗ್ಗೆ ಬೇಗ ಎದ್ದು ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಆಲ್ರೆಡಿ ಆಗಿದೆ. ಈಗ ಹೋಟ್ಲ್ ಹತ್ರ ಹೋಗಿ ಅಲ್ಲೇ ಅವ್ರಿಗೆ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿಕೊಟ್ಬಿಟ್ಟು ಆಮೇಲೆ ಹೋಗಿ ದೀಪ ಅಂಟಿಸ್ ಬರ್ತೀನಿ. ತೋರಿಸ್ತಾ ಹೋಗ್ತೀನಿ ಲಾಗ. ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂದರೆ ಇವತ್ತು ಲೇಟಾಗಿದೆ, ಇಷ್ಟು ಬೇಗ ಇನ್ನೂ ಬೇಗನೆ ಹೋಗ್ತಾಯಿದೆ. ಇವತ್ತು ಲೇಟಾಗಿ ಹೋಗಿದೆ. ಅಂದರೆ ನಿನ್ನೆ ಕೆಲಸಕ್ಕೆ, ಹೋಟ್ಲಲ್ಲಿ ಕೆಲಸಕ್ಕೆ ಲೇಡೀಸು ಬಂದಿರಲಿಲ್ಲ ಒಬ್ಬಳು. ಹಂಗಾಗಿ ಕೆಲಸ ಎಲ್ಲ ಜಾಸ್ತಿ ಇತ್ತಲ್ಲ, ಎಚ್ಚರನೇ ಆಗಲಿಲ್ಲ. ಇವತ್ತು ಲೇಟಾಗಿ ಹೋಗಿದೆ. ಈಗ ಹೋಟ್ಲ ಹತ್ರ ಬಂದೆ, ನಮ್ಮ ಮನೆಯವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ. ಇವಾಗ ನಮ್ಮ ಮನೆಯವ್ರು ಪೂಜೆ ಮಾಡೋಕೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಈರುಳ್ಳಿ ಟೊಮೆಟೊ ಎಲ್ಲ ಹಚ್ಬೇಕು ಇವಾಗ. ಚಿತ್ರಾನ್ನಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮ್ಮು, ನಮ್ಮ ಮನೆಯವ್ರು ಒಂದು ಕಡೆ ರೈಸ್ ಬಾತು, ಒಂದು ಕಡೆ ಚಿತ್ರಾನ್ನ ಮಾಡ್ತಾವ್ರೆ. ನಾವು ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಇವತ್ತು ಟೈಮೇ ಸರಿ ಇಲ್ಲ, ಬಂದಿದ್ದು ಲೇಟು, ಅದ್ರಲ್ಲಿ ಬೇರೆ ನಿಂಬೆಹಣ್ಣು ಮರೆತು ಬಂದಿದ್ದೀನಿ. ಈಗ ಮತ್ತೆ ತೊಗೊಂಡು ಓಡ್ತಾ ಇದ್ದೀನಿ. ನನಗೋಸ್ಕರ ನನ್ನ ಫ್ರೆಂಡ್ ಕಾಯ್ತಾ ಇದ್ದಾಳೆ ಪಾಪ. ಬಂದೆ ದೇವಸ್ಥಾನದ ಹತ್ರ ಈಗ. ದೇವಸ್ಥಾನದಿಂದ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಮನೆಯವ್ರ ಪೂರಿ ಹಿಟ್ಟು ಕಲ್ಸಾಯ್ತು. ಈ ಕಡೆ ರೈಸ್ ಬಾತ್ಗೆ ದಮ್ಮಿಗೆ ಇಕ್ಕಿದ್ದಾರೆ, ಇಡ್ಲಿ ಆಗಿದೆ. ಮೇಡಮ್ ಅವ್ರು ಚಿತ್ರಾನ್ನ ಕಲಿಸ್ತಾ ಇದ್ದಾರೆ.
ಚಟ್ನಿ
ಚಟ್ನಿ ರೆಡಿ, ಕಡೆ ಇಡ್ಲಿಗೆ ಸಾಂಬಾರ್ ರೆಡಿ, ಉದ್ದಿನೊಡೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲ ಉಂಡೆ ಹಾಕಿ ನೆನೆ ಹಾಕಿ ಇಟ್ಟಿದ್ದೀನಿ. ಈ ಕಡೆ ಉದ್ದಿನೊಡೆಗೆ ಎಣ್ಣೆ ಕಾಯಿ ಹಾಕಿ ಇಟ್ಟಿದ್ದೀವಿ. ಉದ್ದಿನೊಡೆ ರೆಡಿ ಆಯಿತು. ನನ್ನ ಮಗ ಬಂದಿದ್ದಾನೆ, ನನ್ನ ಮಗಳನ್ನು ಬಂದಿದ್ದಾಳೆ. ನಾವೀಗ ಪೂರಿ ಹಾಕ್ತಾ ಇದ್ದೀವಿ.
ತಗೊಂಡು ಹಿಂಗ ಪೂರಿ ರೆಡಿ. ಸಾಗುನು ರೆಡಿ ಆಗ್ತಾ ಇದೆ, ಕುದಿಬೇಕು ಇನ್ನೂ ಸ್ವಲ್ಪ ಸಾಗು. ಕೆಲಸ ಮಾಡ್ಬೇಕಾದ್ರೆ ನಮ್ಮ ಮನೆಯವ್ರು ಏನೋ ಒಂದು ಕಾಮಿಡಿ ಹೇಳಿದ್ರು, ಕೇಳಿ ನೀವು. ಅವ್ರು ತಿಂಡಿ ತಿಂತಾ ಇದ್ರು. ನಾನು ಪೂಜೆಗೆ ಹೋಗ್ಬೇಕಾದ್ರೆ ಬ್ಯಾಗ್ ತಗೊಂಡು ಹೋಗಿದ್ದೆ. ಈ ಬ್ಯಾಗ್ ಮೇಲೆ ಏನು ಬರ್ದೈತೆ ಅಂತ ಅವ್ರು ಹೇಳ್ತಾರಂತೆ. ಹಾಂ, ಹೇಳು.
ಏ, ಇಂಗ್ಲೀಷ್ ಓದಕ್ಕೆ ಬರಲ್ಲ ಕಣ ನನಗೆ.
ನೀವು ನೀನು ನನ್ನ ಹತ್ರ ಹೇಳ್ದೆ ತಾನೇ, ಅದೇನು ಅಂತ ಹೇಳು.
ಮಿಂಡ್ರಿ.
ಏನದು?
ಮಿಂಡ್ರಿ.
ಇದು ಮಿಂಡ್ರಿ ಅಂತೆ ನಮ್ಮ ಮನೆಯವ್ರು ಹೇಳ್ತಾರೆ, ಕೇಳಿ.
ಇನ್ನೇನದು?
ಎಲ್ಗೆ ಹೋಗ್ತಾ ಇದೀಯ ಈಗ? ಸ್ಕೂಲಿಗೆ ಬಿಟ್ಟು ಬರ್ಬೇಕು ಇವಾಗ. ಹೋಗ್ತಾ ಇದ್ದೀನಿ. ಅವಳಿಗೆ ರೆಡಿ ಎಲ್ಲ ಮಾಡಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಬಾಯ್ ಮಾಡೋ, ಬಾಯ್. ಮಧ್ಯಾಹ್ನಕ್ಕೆ ಊಟಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಮಧ್ಯಾಹ್ನಕ್ಕೆ ಇವತ್ತು ಅಲಸಂದಿ ಕಾಳು ಸಾಂಬಾರು ಮತ್ತು ಬೇಳೆ ತರಕಾರಿ ಹಾಕಿ ಪಲ್ಯ. ಈ ಕಡೆ ಕಾಳು ಮತ್ತು ತರಕಾರಿ ಬೇರ್ತಾ ಇದೆ, ಈ ಕಡೆ ಪಲ್ಯಕ್ಕೆ ರೆಡಿ ಆಗ್ತಾ ಇದೆ. ಅನ್ನಕ್ಕೆ ನೀರು ಹಿಡ್ದಿಟ್ಟಿದ್ದಾರೆ. ಬಜ್ಜಿ ಹಾಕಕ್ಕೆ ಬಜ್ಜಿ ಮೆಣಸಿನ್ಕಾಯಿ ಕಟ್ ಮಾಡ್ತಾ ಇದ್ದಾರೆ. ಈ ಕಡೆ ಮೊಸರನ್ನ ರೆಡಿಯಾಗಿದೆ, ಇನ್ನೂ ಒಗ್ಗರಣೆ ಹಾಕಿಲ್ಲ. ಇದು ಸಾಂಬಾರು ಒಗ್ಗರಣೆಗೆ, ಇದು ಪಲ್ಯ ಒಗ್ಗರಣೆಗೆ. ಇವಾಗ ನಾಷ್ಟ ಮಾಡ್ತಾ ಇದ್ದೀನಿ ನಾನು. 11 ಗಂಟೆ ಆಯ್ತಾಗ್ಲೇನೇನು ನಾ ಟೈಮ್ ಎಷ್ಟು? 11 ಗಂಟೆ. ಏನಪ್ಪ ತಿಂಡಿ ನಂದು ಇವತ್ತು ಅಂದರೆ ಇಡ್ಲಿ, ಚಟ್ನಿ, ಸಾಂಬಾರು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ ತಿನ್ನೋದು. ಅವ್ರಿಗೆ ಆಯ್ತಾ ಇದೆ. ನಮ್ಮನೆ ಪಲ್ಯ ನೋಡಿ ಏನು ಸ್ಟೈಲಲ್ಲಿ ಮಾಡ್ತಾರೆ. ವಿಡಿಯೋ ಮಾಡ್ತಾ ಇದ್ದೀನಿ ಅಂತಾನೆ ಹೆಂಗ್ ಮಾಡೋದು? ಫೈಯರ್ ಫೈಯರ್ ಊಟಕ್ಕೆಲ್ಲ ರೆಡಿಯಾಗಿದೆ. ಅನ್ನ, ಸಾಂಬಾರ್, ಇದು ರಸಂ, ಇದು ಚಪಾತಿಗೆ ಆಲೂಗೆಡ್ಡೆ ಸಾಗು, ಈ ಕಡೆ ಮುದ್ದೆ, ಇದು ಪಲ್ಯ, ಹಪ್ಪಳ, ಮೊಸರನ್ನ, ಬಿಸಿ ಬಜ್ಜಿ ಮತ್ತು ಚಪಾತಿ.
ಆಗಲೇ ಟೈಮ್ ಬಂದು 5 ಗಂಟೆ ಆಯಿತು. ಹೋಟ್ಲಲ್ಲಿ ಕೆಲಸ ಎಲ್ಲ ಮುಗೀತು. ಮತ್ತು ರಾತ್ರಿಗೆ ನವರಾತ್ರಿ ಇರೋದಕ್ಕೆ ಯಾರೋ ಪ್ರಸಾದಕ್ಕೆ ಆರ್ಡರ್ ಕೊಟ್ಟಿದ್ರು. ಅವ್ರಿಗೆ ಏನು ಮೆಂತ್ಯ ಭಾತ್ ಆರ್ಡರ್ ಕೊಟ್ಟಿದ್ರು, ಅವರಿಗೆಲ್ಲ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಇದು ಒಗ್ಗರಣೆಗೆ ಟೊಮೆಟೊ, ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು, ಬಿಸಿನೀರು ಎಲ್ಲ ಇಟ್ಟಿದ್ದೀವಿ. ಇರೋದು ಅದು ರುಬ್ಸಿರೋದನ್ನ ತಂದ ಮೇಲೆ ಮಾಡೋದಷ್ಟೇ. ನಾಳೆ ಬೆಳಗ್ಗೆ ಪಲಾವ್ ಮಾಡೋಕ್ಕೆ ನಾನೆಲ್ಲ ತರಕಾರಿ ಹಚ್ತಾ ಇದ್ದೀನಿ. ನಮ್ಮ ಮನೆಯವ್ರು ಪಲಾವ್ ಮಾಡ್ತಾ ಇದ್ದಾರೆ ಇವಾಗ. ಅವರಿಗೆ ಮೆಂತ್ಯ ಭಾತ್ ಹೇಳಿದ್ರಲ್ಲ ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಅಂತ, ಅದ್ರ ಜೊತೆಗೆ ನಾವು ಸ್ವಲ್ಪ ಸೇರಿಸಿ ಮೆಂತ್ಯ ಭಾತ್ ಮಾಡ್ತಾ ಇದ್ದೀವಿ. ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸೆಲ್ಲ ಹಚ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯವ್ರ ಪಲಾವ್.
ಹಾಯ್.
ಹಾಂ, ಏನು ಮಾಡ್ತಾ ಇದ್ದೀರಾ?
ನೋಡಿ, 20 ಕೆಜಿಗೆ ಮೆಂತ್ಯ ಪಲಾವ್ ಮಾಡ್ತಾ ಇದ್ದೀನಿ ನಾನು ಇವಾಗ.
ಏನಿವತ್ತು?
ದೇವಸ್ಥಾನಕ್ಕೆ ಇವತ್ತು ಲಕ್ಷ್ಮೀ ನರಸಿಂಹ ಸ್ವಾಮಿ ಅಲಂಕಾರ ಮಾಡ್ತಾವ್ರೆ ಮಾರಮ್ಮ ದೇವಸ್ಥಾನಕ್ಕೆ.
ಹಾಂ,
ಆ ದೇವ್ರಿಗೆ ಪ್ರಸಾದ ಹೇಳಿದ್ದಾರೆ. 20 ಕೆಜಿಗೆ 20 ಕೆಜಿ ಮಾಡ್ತಾ ಇದೀನಿ ನೋಡಿ. ಇಲ್ಲ, ಪರ್ಕೆ ಕಡ್ಡಿ ಎಲ್ಲ ಕಟ್ಟಿದ್ದೀನಿ.
ಇವಾಗೆಲ್ಲ ಆಲ್ಮೋಸ್ಟ್ ಇನ್ನು ಮುಕ್ಕಾಲು ಭಾಗ ಮಾಡ್ಕೊಟ್ಟಂಗಾಯ್ತು. ಇನ್ನು ಅಕ್ಕಿ ತೊಳೆದು ಹಾಕಿದ್ರೆ ಪಲಾವ್ ರೆಡಿ ಆಗುತ್ತೆ. ದಮ್ಮ ಹಾಕಿದ್ರೆ ಇನ್ನು ಅವ್ರು ಮಾಡ್ಕೊತಾರೆ. ನಾವು ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗ್ಬೇಕು. ಸರಿ, ಬರೋದಾ ಗಿರೀಶ್? ಬಾ, ಬಾಯ್.
ಯಾರು ಅಡ್ಡ ಹೋಗ್ಬೇಡಿ, ಅಲ್ಲೇ ನಿಂತ್ಕೊಳ್ಳಿ ಒಂದು ನಿಮಿಷ. ಯಾರು ಅಡ್ಡ ಹೋಗ್ಬೇಡಿ, ಒಂದು ನಿಮಿಷ ಅಲ್ಲೇ ನಿಂತ್ಕೊಳ್ಳಿ. ಯಾರು ಅಡ್ಡ ಹೋಗ್ಬೇಡಿ.